ಹತ್ತತ್ ನೋಡ್ರಿ.
ಎಲ್ಲಿ ನಿಮ್ಮ EO ಇದ್ರೆ, ಈಗ ನಿಮ್ಮ PDO handicapped ಇದ್ದಾನೆ, ಒಂದೆಲ್ಲ ಮನೆ ನೋಟ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿ. ಯಾವ ಮನೆ ಬಿದ್ದಾವೆ ಅವರಿಗೆಲ್ಲ ಮನೆ ಕೊಡಬೇಕು ಅಂತ ಆಗಿದೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ.
ಮೋರ್ ದೆನ್ 50% ಎಲ್ಲ ಮಣ್ಣಿನ ಮನೆ.
ಇರ್ಲಿ. ಇರ್ಲಿ. ಎಷ್ಟು ಮನೆ ಬಿದ್ದಿದೆ ಇಲ್ಲಿ? ತಲಾಟೆ ಯಾರು?
ಸರ್,
ನಮ್ಮ ಎಷ್ಟು ಮನೆ ಬಿದ್ದಿದೆ?
ಇದು ಒಂದೇ ಸರ್. ಇವತ್ತು ನೋಡಿ ಸರ್, ಓಡಾಡಿ.
ಸರ್, ಇನ್ನೊಂದು ನಾಲ್ಕು ಜನ, 4 ಅವರ್ ಸರ್ ಬ್ರೇಕ್ ಆಗ್ಯಾವ ಸರ್ ಮಣ್ಣಿನ ಗೋಡೆ.
ಏನಾರ ಆದೇಶ ಮಾಡಿದ್ದೀರಿ?
ಸರ್, ಇದು ಎಲ್ಲ ಜೊತೆಯಲ್ಲಿನೇ ಮಾಡಿದ್ದಾರೆ ಆಕ್ಚುಲಿ.
ಅಲ್ಲಿ ನೋಡಿದ ಮನೆ
ಒಟ್ಟಾರೆಯಾಗಿ ಮಾಡಿದ್ದಾರೆ ಇವತ್ತು ಬೆಳಗ್ಗೆ.
ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಸ್ವಲ್ಪ ಎಲ್ಲ ವೈಡ್ ಆಗ್ರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾ.
ಸರ್, ಸ್ವಲ್ಪ ಸ್ವಲ್ಪ
ಈಗ ಸದ್ಯಕ್ಕೆ NDRF norms ಅಡಿಯಲ್ಲಿ ನಿಮಗೆ 6,500 ರೂಪಾಯಿ ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಪಾರ್ಷಲಿ ಯಾರ ಮನೆ ಬೀಳ್ತದೆ, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ್ದೀವಿ, ನಿಮ್ಗೆ ಆದೇಶ ಬರುತ್ತೆ ಮೇ ಬಿ ಅರೌಂಡ್ 2-3 ಡೇಸಲ್ಲಿ. ಪಾರ್ಷಲಿ ಬಿದ್ದವರಿಗೆ 50,000 ರೂಪಾಯಿ ಮತ್ತೆ ಫುಲ್ ಬರುತ್ತೆ FD ಇಂದ. ಮೊನ್ನೆ ಚರ್ಚೆ ಮಾಡಿದ್ದೀವಿ. ಜಸ್ಟ್ ನಾವು spoke to Krishna Byregowda. Maybe in another 2 or 3 days we'll get the government order. 50,000 ರೂಪಾಯಿ ಪಾರ್ಷಲಿ ಬಿದ್ದವರಿಗೆ, ಮತ್ತು ಯಾರಿಗೆ ಸಂಪೂರ್ಣವಾಗಿ ಮನೆ ಬಿದ್ದೋಗಿದೆ ಅಂಥವ್ರಿಗೆ 1,20,000 ರೂಪಾಯಿ ಪ್ಲಸ್ ಸರ್ಕಾರದ ಇಮಿಡಿಯೇಟ್ಲಿ ಪ್ಲಸ್ ಸರ್ಕಾರದಿಂದ 1,20,000 ರೂಪಾಯಿ ದುಡ್ಡು. ಅದು ನಾರ್ಮ್ಸ್ ಅಲ್ಲ ನಿಮ್ಮದು ಏನು, from Government of Karnataka direct ಆಗಿ ನಾವು ನಿಮಗೆ ಮಂಜೂರಿ ಮಾಡ್ತೀವಿ ಮನೆ. ಅಂದರೆ process of Gram Sabha and panchayat through it's not required. Directly we'll sanction the house.
ಇನ್ನೊಂದು ಉಸ್ತುವಾರಿ ಸಚಿವರ್ಲಿಂದ ಇನ್ನೊಂದು ಸ್ವಲ್ಪ ಹೆಚ್ಚು.
ಆಯ್ತಾಯ್ತು, ನಿಮ್ಗೆ ಏನ್ ಬೇಕೋ ಅದು ಕೊಡ್ತೀವಿ.
ಮತ್ತೊಂದು, ಇಲ್ಲೆಲ್ಲ 50% ಮನೆ ಮಣ್ಣಿದೆ ಸರ್. ಸ್ವಲ್ಪ ವಿಶೇಷವಾಗಿ ಇದ್ರ ಬಗ್ಗೆ ಗಮನ ಇಟ್ಕೊಂಡು થોಡ ಹೆಚ್ಚು ಮನೆ ಮಂಜೂರು ಮಾಡಿದ್ರೆ ಬಡವರಿಗೆ ಒಳ್ಳೆಯದಾಗ್ತದೆ ಸರ್.
ಮಾಡೋಣ.
ಯಾಕಂದ್ರೆ ಮೋರ್ ದೆನ್ 50% ಸರ್ ಒಂದ್ಸಲ ಇದು ಮಾಡಿಬಿಟ್ರೆ.
ಈ ತರ ಮಣ್ಣಿನ ಮನೆ ಇದ್ವೆಲ್ಲ ಲಿಸ್ಟ್ ಮಾಡಿಸಿ, ಅವ್ನು ಸ್ಪೆಷಲ್ ಹೇಳಿ, ಒಂದು 500, 1,000 ಮನೆ ಈ ರೀತಿಯಲ್ಲಿ ಎಲ್ಲೆಲ್ಲಿದೆ, ವರ್ಸ್ಟ್ ವಿಲೇಜಸ್ ಸಿಟಿ ಅಂತ ತಗೊಂಡ್ಬಿಡಿ, ಮಾಡ್ಕೊಂಡು. This order is final. You can I announce it as soon as you get the order, you can finalize and issue the orders. ನೀವು CO ಕೂತ್ಕೊಂಡು ಈ ಸರಿ ತೊಗೊಂಡು ರಿಪೋರ್ಟ್ ತೊಗೊಂಡು ಇಶ್ಯೂ ಮಾಡಿ.
ಧನ್ಯವಾದ.
ಇಲ್ಲಿ ಹಿಡ್ಕೊಂಡು ಈಗ ಬಗಲ ತಗ ಪೂರಾ
ಬ್ಲ್ಯಾಕ್ ಸಾಯಿಲ್ ಸರ್. ಈ ಬ್ಲ್ಯಾಕ್ ಸಾಯಿಲ್ ಪ್ರತಿ ಸಲ ಇದೇ ಪ್ರಾಬ್ಲಮ್ ಆಗುತ್ತೆ. ಈಗ ಹೆಚ್ಚು ಕಮ್ಮಿ ಇಲ್ಲಿ ಉದ್ಯೋಗರು ಈಗ ನೀರು ನಿಂತು.
ಯಾರಪ್ಪ ತಹಶೀಲ್ದಾರ್, ತಲಾಟಿ?
ತಹಸೀಲ್ದಾರ್ ಸರ್.
ನೋಡಿದೇನಪ್ಪ ಇದು? ಎಷ್ಟು ಎಕರೆ ಇದೆ ಇದು?
ಸರ್, ಟೋಟಲ್ ಒಂದು 50 ಎಕರೆ ಸರ್. ಪೂರ ಗಿಡ ಅಲ್ಪನೆ ಹೋಗಿದೆ ಸರ್.
ಮತ್ತು ಪಕ್ಕದಲ್ಲಿ ಬ್ರಿಡ್ಜ್.
ಇದೆ ನೋಡಿ.
ನಾಲ ನಾಲ ನಾಲ.
ಬ್ರಿಡ್ಜ್ ಹೊಂಟನು ಸರ್.
ಅದು ಏನ್ ಮಾಡ್ಬೇಕಪ್ಪ?
ಪಕ್ಕದಲ್ಲಿ ಬ್ರಿಡ್ಜ್ ಹೊಂಟನು.
ಯಾವ ಬ್ರಿಡ್ಜ್ ಇಂದ ಎಫೆಕ್ಟ್ ಇದೆಯಾ ಅದು? ಬ್ಯಾಕ್ ವಾಟರ್ ಬರುತ್ತಾ, ಏನಾಗುತ್ತೆ?
ಮಳಿ ನೀರೇ ಬರ್ತದೆ ಸರ್.
ನೀರ್ ಮುಂದೆ ಹೋಗೋದಿಲ್ಲ.
ಮುಂದೆ ಹೋಗಲ್ಲ ಸರ್, ಹೈಟ್ ಆಗಿದೆ ಸರ್, ನೀರು ಸರ್.
ಕೆಳಗಡೆ ಹೋಗುತ್ತೆ, ಸ್ಲೀಪಿಂಗ್ ಆಗುತ್ತೆ. ಬ್ಲ್ಯಾಕ್ ಸಾಯಿಲ್ ಅಲ್ವಾ, ಮೇಲೆ ಮೇಲೆ ನಿಂತಿರುತ್ತೆ.
ಒಂದ್ಸಲ ಮಳಿ ಬಂತು. ಸೋಯಾಬೀನು, ಹೆಸರು, ಶುಗರ್ ಕೇನ್ ಸಮೇತ, ಶುಗರ್ ಕೇನು ಇದನ್ನೇ ಐತೆ ಸರ್. ಶುಗರ್ ಕೇನ್ ಸಮೇತ ಕೆಂಪು ಹೊಡೆದೈತೆ ಸರ್. ಅದು ಬೆಳೆ ಕರೆಕ್ಟ್ ಬರಂಗಿಲ್ಲ.
ಇದು ಎಷ್ಟಿದೆ ಹಿಂಗೆ ಇಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ?
ಹೆಚ್ಚು ಕಡಿಮೆ ಮರ್ಜಾಪುರ ಹಿಡ್ಕೊಂಡು ಕಾಡುವ ತಗ ಸರ್.
ಎಷ್ಟು ಎಕರೆ?
50 ಎಕರೆ. ಇಲ್ಲ ಸರ್, ಇದು ಕಾಶಾಪುರ ಮತ್ತು
ಸರ್ವೆ ಮಾಡಪ್ಪ ನೀನು, ಸರ್ವೆ ಮಾಡಿ ರಿಪೋರ್ಟ್ ಕೊಡು. AC ಅವರೇ, ಸ್ವಲ್ಪ ನೀವು ಓಡಾಡ್ಬೇಕಾಗತ್ತೆ. ಗಿರೀಶ್.
ಸರ್.
ಆ ಊರ ಪರಿಸ್ಥಿತಿ ಬಹಳ ನೋಡಿದ್ರೆ ಕಂಬೆದ್ದು ಹೋಗಿದೆ ಕಾಶಪ್ಪು. I visited inside, ನೀವು ಬರ್ಬೇಕಾಗಿತ್ತು. ಅಲ್ಲೆಲ್ಲ ಏನು ಹೆಂಗೆ ವಾಸ ಮಾಡ್ತಾ ಇದ್ದಾರೆ ಜನ ಅಂದ್ರೆ, ನಿಮ್ಮ ಪಂಚಾಯತ್ ವತಿಯಿಂದ ಇವರು take some do some immediate action. ಪೂರ್ತಿ ಏನಿದೆ ಅಲ್ಲಿ, ಆ ಕೊಳಚೆದು ಒಂದು ಇದು ಇದೆ.